ಅಂತ ಒಂದು ಕೆಲಸವನ್ನ ಮಾಡ್ತಾರೆ. ನಮ್ಮ ಅರುಣ್ ಅವರು ಆ ಮನವಿಯನ್ನ ಓದಿ ಕೊಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಅವರು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ತುಮಕೂರು ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ರಾಜ್ಯಾದ್ಯಂತ ಬಡವರ, ಕೂಲಿ ಕಾರ್ಮಿಕರ ಹಾಗೂ ಸ್ಲಂ ಜನರ ಬಿಪಿಎಲ್ ಪಡಿತರ ಕಾರ್ಡ್ಗಳನ್ನು ಅವೈಜ್ಞಾನಿಕವಾಗಿ ರದ್ದುಗೊಳಿಸಿರುವ ರಾಜ್ಯ ಸರ್ಕಾರದ ಜನವಿರೋಧಿ ಕ್ರಮವನ್ನು ಹಿಂಪಡೆಯಲು ಆಗ್ರಹಿಸಿ ಈ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮನವಿ ನೀಡ್ತಾ ಇರ್ತಕ್ಕಂಥದ್ದಿದೆ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷಗಳು ಪೂರೈಸುವುದು ಸರಿಯಷ್ಟೇ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಬಡ ಕುಟುಂಬಗಳಿಗೆ, ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಅನು ಅನುಕೂಲ ಮಾಡ ಮಾಡಲಾಗುವುದೆಂದು ಭರವಸೆಗಳನ್ನು ನೀಡಿ ರಾಜ್ಯದಲ್ಲಿ ಅಧಿಕಾರ ಹಿಡಿದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿಗಳಾದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ ಯೋಜನೆ ಜಾರಿಗೆ ತರಲಾಗಿದೆ. ಸರ್ಕಾರ ನುಡಿದಂತೆ ರಾಜ್ಯದಲ್ಲಿ ಬಡ ಕುಟುಂಬದ ಯಾರೊಬ್ಬರೂ ಉಪವಾಸ ಇರಬಾರದೆಂದು ಹಸಿವು ಮುಕ್ತ ಕರ್ನಾಟಕದ ಘೋಷಣೆಯೊಂದಿಗೆ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆದರೆ ಇತ್ತೀಚೆಗೆ ಕೇಂದ್ರದ ಶಿಫಾರಸಿನ ಒತ್ತಡಕ್ಕೆ ಮಣಿದು ಆಹಾರ ಇಲಾಖೆಯಿಂದ ಎರಡ್ ಸಾವಿರದ ಹದಿನೇಳರ ಅವೈಜ್ಞಾನಿಕ ಮಾನದಂಡಗಳನ್ನು ಜನರ ಮೇಲೆ ಹೇರಿ ಎಂಟು ವರ್ಷಗಳ ಹಿಂದಿನ ಆದೇಶದನ್ವಯ ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ಬಿಪಿಎಲ್ ಪಡಿತರ ಕುಟುಂಬಗಳನ್ನು ಅವೈಜ್ಞಾನಿಕವಾಗಿ ಅನರ್ಹ ಅನರ್ಹಗೊಳಿಸಿ ಯಾವುದೇ ಮಾಹಿತಿ ನೀಡದೆ ಅಸಾಂವಿಧಾನಿಕವಾಗಿ ಬಿಪಿಎಲ್ ಇಂದ ಎಪಿಎಲ್ಗೆ ವರ್ಗಾಯಿಸ ವರ್ಗಾಯಿಸುತ್ತಿರುವುದು ಬಡಜನ ವಿರೋಧಿ ನಡೆಯಾಗಿದೆ. ಇದರಿಂದ ರಾಜ್ಯದ ಜನರ ರಾಜ್ಯದ ಜನರಲ್ಲಿ ಆತಂಕದ ವಾತಾವರಣ ಉದ್ಭವವಾಗಿದ್ದು, ಪಡಿತರ ಸಿಗದೆ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ರಾಜ್ಯದ ಬಡವರ ಹಿತವನ್ನು, ಅಭಿವೃದ್ಧಿಯನ್ನು ಬಯಸುವ ಜನಪರ ಅಹಿಂದ ನಾಯಕ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ತಾವು ಈ ಅವೈಜ್ಞಾನಿಕ ಬಿಪಿಎಲ್ ಪಡಿತರ ಚೀಟಿ ರದ್ದತಿ ಆದೇಶವನ್ನು ಹಿಂಪಡೆಯಲು ಸಂಬಂಧಪಟ್ಟ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿ ಕೆಳಗಿನ ಹಕ್ಕೊತ್ತಾಯಗಳನ್ನು ಕಾರ್ಯಗತ ಕಾರ್ಯಗತಗೊಳಿಸುವವರೆಗೂ ಯಾವುದೇ ಬಿಪಿಎಲ್ ಕಾರ್ಡ್ ರದ್ದು ರದ್ದಾಗದಂತೆ ತಡೆಯಾಜ್ಞೆ ನೀಡಬೇಕು. ಬಡತನ ಬೇಗೆಯಲ್ಲಿ ಬದುಕುತ್ತಿರುವ ಸಮುದಾಯಗಳಿಗೆ ಸಂವಿಧಾನಾತ್ಮಕ ಘನತೆಯುಕ್ತ ಬದುಕನ್ನು ಖಾತ್ರಿಗೊಳಿಸುವುದು ಸರ್ಕಾರದ ಆದ್ಯ ಕರ್ತವ್ಯ. ಈ ಕುಟುಂಬಗಳ ಸಾಮಾಜಿಕ ಭದ್ರತೆ, ಬದುಕುವ ಹಕ್ಕು ಬಿಪಿಎಲ್ ಪಡಿತರ ಚೀಟಿಗೆ ಅವಲಂಬಿತವಾಗಿ.
ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಎಚ್ಚರಿಕೆ ಆಗಿದೆ. ಈ ಪ್ರಾಥಮಿಕವಾಗಿರ್ತಕ್ಕಂಥ ಎಚ್ಚರಿಕೆಯನ್ನ ಸರ್ಕಾರ ಖಂಡಿತವಾಗ್ಲೂ ಸಹ ಗಂಭೀರವಾಗಿ ಪರಿಗಣಿಸಬೇಕು. ಯಾರು ಅರ್ಹರಿದ್ದಾರೆ, ಬಡವರ ಹೆಸರಿನಲ್ಲಿ ಶ್ರೀಮಂತರು ಯಾರು ಕಾರ್ಡ್ ತಗೊಂಡಿದ್ದಾರೆ ಅಂತವ್ರನ್ನ ರದ್ದು ಮಾಡ್ಲಿ. ನಾವು ಅದ್ರ ಬಗ್ಗೆ ತಕರಾರನ್ನ ಎತ್ತುತ್ತಾ ಇಲ್ಲ. ಈಗ ನಾವು ಬೀದಿ ಗುಡಿಸ್ತಕ್ಕಂಥ ಪೌರ ಕಾರ್ಮಿಕರಿದ್ದೀವಿ, ಅವರಿಗೆ ಕನಿಷ್ಠ ವೇತನ ಅಂತ ಹೇಳಿ ನಿಗದಿ ರಾಜ್ಯ ಸರ್ಕಾರ ಮಾಡಿದೆ. ನಾವು ಈ ಬಿ ಪಿ ಎಲ್ ಕಾರ್ಡ್ ಅನ್ನ ಅಲ್ಲಿ ಇಲ್ಲ ಅಂದ್ರೆ ಒಂದ್ ಕಡೆಗೆ ಈ ಸ್ವಚ್ಛ ಮಾಡ್ತಕ್ಕಂಥ ನಾವು ತೀವ್ರತರವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗೆ ಎದುರಾದಾಗ ಆ ಕಾರ್ಡ್ ಇಲ್ಲ ಅಂತಂದ್ರೆ ನಮ್ಗೆ ಯಾವುದೇ ತರದ ವಿಮೆಯನ್ನ ಕೊಟ್ಟಿಲ್ಲ ನೀವು. ಹಾಗೇನೆ ಇವತ್ತು ಬಡವರು ಒಂದಲ್ಲ ಒಂದು ಕಾರಣಕ್ಕೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಬೇಕಂದ್ರೆ ಪಾನ್ ಕಾರ್ಡ್ ಅನ್ನ ಸೇರ್ಸನೆ ನಾವು ಇನ್ಕಮ್ ಸರ್ಟಿಫಿಕೇಟ್ ಹಾಕ್ಬೇಕಾಗ್ತಾ ಇದೆ. ಹಾಗಾಗ್ತಿದ್ದಾಗೇನೆ ಒಂದು ಪಾನ್ ಕಾರ್ಡ್ ಲಿಂಕ್ ಆಗ್ತಿದೆ ಅಂತಂದಾಗೇನೆ ಪಡಿತರ ಚೀಟಿ ರದ್ದಾಗ್ತಕ್ಕಂಥದ್ದು, ಎ ಪಿ ಎಲ್ಗೆ ಹೋಗ್ತಕ್ಕಂಥದ್ದು, ಅನರ್ಹತೆ ತೋರಿಸ್ತಕ್ಕಂಥದ್ದು ಬರ್ತಾ ಇದೆ. ಹಾಗಾಗಿ ಇಂಥ ಸಮಸ್ಯೆಗಳೇನಿದಾವೆ, ಈ ಸಮಸ್ಯೆಗಳಿಂದ ಜನರಿಗೆ ಆತಂಕ ಆಗಿದೆ. ಈಗಾಗಲೇ ರೇಷನ್ ಡಿಪೋಗಳಲ್ಲಿ ನಿಮ್ದಾಲೆ ಎ ಪಿ ಎಲ್ಗೆ ಹೋಗ್ಬಿಟ್ಟಿದೆ, ನೀವು I T returns ಇದ್ದೀರಾ ಅಂತ ಹೇಳಿ ಈಗ ಸುಮಾರು ಕುಟುಂಬಗಳಿಗೆ ಪಡಿತರ ಚೀಟಿಯನ್ನ ಅಥವಾ ಪಡಿತರವನ್ನ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಆದೇಶವನ್ನ ಹಿಂಪಡಿಬೇಕು. ನೀವೇನು ಎರಡ್ ಸಾವಿರದ ಇಪ್ಪತ್ತು
ಇಲ್ಲಿ ಮೂವತ್ತೆರಡು ಸಾವಿರದ ಏಳ್ನೂರ ಹದಿಮೂರು ಕುಟುಂಬಗಳು, ಅಂದರೆ ಪಡಿತರ ಚೀಟಿದಾರರ ಸದಸ್ಯರು ಆದಾಯ ತೆರಿಗೆಯನ್ನು ಪಾವತಿಸಿದ್ದಾರೆ ಅಂತ ಮಾಹಿತಿಯನ್ನು ಸರ್ಕಾರದಿಂದ ನಮಗೆ ಡಾಟಾ ಕಳಿಸಿದ್ದಾರೆ. ನಾವು ಕೂಡ ಏಕ್ದಮ್ ಡಾಟಾ ನೋಡಿ ಇಲ್ಲ, ಪರಿಶೀಲನೆ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅದನ್ನು ಯಾರು ಸ್ವಯಂ ಘೋಷಿತವಾಗಿ ಕೆಲವರು ಇನ್ಕಮ್ ಟ್ಯಾಕ್ಸನ್ನು ರಿಟರ್ನ್ ಫೈಲ್ ಮಾಡಿದ್ದಾರೆ ಅಂಥವ್ರದ್ದನ್ನು, ಮತ್ತು ಮನೆ ಕಡೆ ಆರ್ಥಿಕವಾಗಿ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಏನು ನಮ್ಮ ಮಾನದಂಡದಲ್ಲಿ ಏಳು ಹೆಕ್ಟೇರ್ಗಿಂತ ಜಮೀನು ಇರ್ತಕ್ಕಂಥವ್ರು, ಆ ಕುಟುಂಬದಲ್ಲಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥವ್ರು ಮತ್ತು ಖಾಸಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸದಸ್ಯರಿದ್ದರೆ ಅಂಥವ್ರದ ಒಂದು ಆದಾಯವನ್ನು ಪರಿಗಣಿಸಿ ಅಂಥವ್ರ ಮೇಲೆ ನಾವು ರೆಫರ್ ಮಾಡೋಕ್ಕಾಗುತ್ತೆ. ನಾವು ಆ ಥರದಲ್ಲಿ ಏನಾದರೂ ಏನು ಅರ್ಹರಿದ್ದಾರೆ ಬಿ ಪಿ ಎಲ್ಗೆ ಅಂಥವ್ರನ್ನ ಯಾವುದೇ ಕಾರಣಕ್ಕೂ ನಾವು ವಜಾ ಮಾಡಲಿಕ್ಕಾಗಲಿ ಅಥವಾ ಎ ಪಿ ಎಲ್ ಮಾಡೋದಕ್ಕೆ ಆಗ ಮಾಡೋದಕ್ಕೆ ಹೋಗೋದಿಲ್ಲ. ಪರಿಶೀಲನೆ ಮಾಡಿ, ಖುದ್ದಾಗಿ ಪರಿಶೀಲನೆ ಮಾಡಿ ಅಂತ ಇದರಲ್ಲಿ ಒಂದು ವೇಳೆ ಜಿನೈನಿದ್ದು, ಅರ್ಹರಿದ್ದು ಅಥವಾ ತೊಂದರೆ ಆಗಿದ್ದರೆ ನಿಮ್ಮ ಮನವಿ ಕೊಟ್ಟಿದ್ರೆ ಅದನ್ನು ಪರಿಗಣಿಸೋದಕ್ಕೆ ನಾವು ಅಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ವಹಿಸ್ತೀವಿ.